ಪೊಂದಿ ಭಜಿಸೋ ಸತತ ಒಂದೇ ಮನದಿ ಸ್ತಂಭ ಮಂದಿರ ಮಾನವಿ ದಾಸಾರ್ಯರ ಮಂದ ಮಾನವ ಕೇಳೋ ವಂದಿಸಿ ಸೇವಿ ಪರ ಬಂಧನ ಪರಿಹರಿಸಿ ಮನದಭೀಷ್ಟ ತಂದು ಕೊಡುವುದಕ್ಕೆ ಮಂದಾರ ಕೂಜದಂತೆ ಬಂದಿಲ್ಲಿ ನಿಂದಿಹರೆಂದು ತಿಳಿಯೋ ಚಂದಾಗಿ ಇವರು ದಯದಿ ಕಣ್ದೆರೆದು ನೋಡಿದರೆ ಬೆಂದು ಪೋಪವು ದೋಷ ವೃಂದವೆಲ್ಲ ಕಂದನು ಮಾಡಿದ ಕುಂದು ಕ್ಷಮಿಸಿ ತಾಯಿ ತಂದೆ ಸಲಹುವಂತೆ ರಕ್ಷಿಪರೋ ಹಿಂದೆ ಸಲ್ಲಾದ ಶಲ್ಯರೆಂದೆನಿಸುತ ಪುರಂದರ ಗುರು ಸ್ವಾದಿರಾಜರ ಪ್ರೀತ ಸಿಂಧೂರವರದ ಶ್ಯಾಮಸುಂದರನಾಜ್ಞದಿ ಇಂದುವಿನಂತೆ ಮೂಡಿ ಪುನಃ ಜಗದಿ. ತ್ವರವಾಟದಿ ಜನಿಸಿ ವರದೇಂದ್ರನೊಲಿಸಿ ಮರುತಾಗಮಗಳಿಸಿ ತುರು ರಕ್ಷಕ ದಾಸ ವರಿಯರ ಕರುಣದಲ್ಲಿ ಶರದಿಯ ಭಾಗದಲ್ಲಿ ಧರಣಿ ಪವಿಠಲೆಂಬ ಸುರಚಿರದಂಕಿತವ ದೊರಕಿಸಿ ಪ್ರಾಕೃತದಿ ಕರುಣಾಕರ ಶ್ಯಾಮ ಸುಂದರನ ವರ್ಣಿಸಿದ ಪರಮ ಭಾಗವತರ ನೆರೆನಂಬೋ ನಿರುತ. ಇವರ ಸಂದರುಶನ ಭವಬಂಧ ಮೋಚನ ಇವರ ಚರಣ ಧ್ಯಾನ ಗಂಗಾ ಸ್ನಾನ ಇವರನ್ನ ಸಾರಿದರೆ ಜವನ ನಂಜಿಕೆ ಇಲ್ಲ ಇವರ ಕವನ ಸ್ತವನ ಶ್ರವಣದಿಂದ ಪವನ ಸಚ್ಚಾಸ್ತ್ರದ ಪ್ರವಚನ ಫಲವಕ್ಕೂ ಇವರಿದ್ದ ಸ್ಥಳ ಕಾಶಿ ರಾಮೇಶ್ವರ. ಇವರಲ್ಲಿ ಸಮಸ್ತ ದಿವಿಜರು ನೆಲೆಸಿದ್ದು ಇವರಂದ ವಚನವ ನಡೆಸುವರೋ. ಇವರಿಲ್ಲಿರಲು ಬಿಟ್ಟು ಅವನಿಸುತ್ತಿದರವಗೆ ಲವಲೇಶವಾದರೂ ಪುಣ್ಯವಿಲ್ಲ. ಇವರನುಗ್ರಹವಾಗೆ ಶ್ರೀ ಶ್ಯಾಮ ಸುಂದರನು ತವಕದಿ ಕರ ಪಿಡಿದು ಸಲಹುವ ಸಂತತ. ದಾರುಣಿ ಸುರರ ಉದ್ಧಾರ ಗೋಸುಗವಾಗಿ ಮೂರೆಂಟು ಈರಾರು ಚಾರು ಲಕ್ಷಣವುಳ್ಳ ಭಾರತಿ ಪತಿಯಂತೆ ತೋರುವ ಕಾಯುವ ಶೌರಿ ಕಥಾಮೃತ ಸಾರ ಸುಗ್ರಂಥವ ತಾರಚಿಸಿದ ಉಪಕಾರವು ವರ್ಣಿಸಲಾರಿಂದ ಸಾಧ್ಯವು ಪಾರಾಯಣ ಪ್ರತಿ ವಾರ ಬಿಡದೆ ಮಾಡೆ ಸಾರಲೇನು ಸಂಸಾರ ಶರಧಿಯಿಂದ ಪಾರಾಗಿ ಸದ್ಭಕ್ತಿ ಪಾರಮಾರ್ಥಿಕ ಜ್ಞಾನ ವೈರಾಗ್ಯ ಪಡೆಯುತ್ತ ನಾರದನಮಿತ ಶ್ರೀ ಶ್ಯಾಮಸುಂದರನ ಹೃದ್ವಾರಿಜದೊಳು ಕಂಡು ಸೂರೆಗೊಂಬುವ ಸುಖ.
ಈತನ ಭಜಿಸಲು ಯಾತನೆಗಳು ಇಲ್ಲ, ಈತನ ಸೇರಲು ಯಾತರ ಭೀತಿಯು, ಈತನ ಹೊರತಿನ್ನುದಾತರು ನಮಗಿಲ್ಲ. ಈತನೇ ರಕ್ಷಕ, ಈತನೇ ತಾಯಿ ತಂದೆ, ಈತನೇ ಸದ್ಗುರು, ಈತನೇ ಗತಿಪ್ರದ, ಈತನೇ ಮೂಕಗೆ ಮಾತು ನುಡಿಸಿದತ. ಈತನ ಭಕ್ತಿಗೆ ಸೋತು ಎರಡು ವೆಳವಾತಂತರ್ಗತ ನಮ್ಮ ಶ್ಯಾಮ ಸುಂದರ ವಿಠಲ ಪ್ರೀತಿಯಿಂದಿವರಿಗೆ ಮೃಷ್ಟಾನ್ನ ಉಣಿಸಿದ. ಈ ಮಹಾಮಹಿಮರ ಪ್ರೇಮ ಪಡೆದವರನ್ನ ಶ್ಯಾಮ ಸುಂದರ ವಿಠಲ ಸ್ವಾಮಿ ಸಂತತ ಪೊರೆವಾ. ಈ ಮಹಾಮಹಿಮರ ಪ್ರೇಮ ಪಡೆದವರನ್ನ ಶ್ಯಾಮ ಸುಂದರ ವಿಠಲ ಸ್ವಾಮಿ ಸಂತತ ಪೊರೆವಾ. ಕೃಷ್ಣಾರ್ಪಣಮಸ್ತು.